ನಮಸ್ಕಾರ.
ಕಾರ್ಯಕ್ರಮ ಅದ್ದೂರಿಯಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ಏನ್ ಸರ್ ಕಾರ್ಯಕ್ರಮದ ಬಗ್ಗೆ ಮತ್ತೆ ಈ ದಿನ ವಿಶೇಷ?
ಇಲ್ಲ, ಇವತ್ತು ನಮ್ಮ ಕುರುಬ ಸಮಾಜದಲ್ಲಿ ತುಂಬಾ ಹಿರಿಯರನ್ನ ಗುರುತಿಸಿ, ಒಳ್ಳೆ ಹುದ್ದೆಯಲ್ಲಿ ಗುರುತಿಸಿ, ಅವ್ರಿಗೆ ಒಂದು ಸಾಧಕ ಸಮಾವೇಶ ಅಂತ ಒಂದು ಹಮ್ಮಿಕೊಂಡಿದ್ದಾರೆ. ಅದರ ಮುಖ್ಯ ಕಾರಣಕರ್ತ ಆದ ನಮ್ಮ ರಾಜು ಸರ್ ಅವರು ತುಂಬಾ ಶ್ರಮ ಪಟ್ಟು ಇಡೀ ನಮ್ಮ ರಾಜ್ಯಾದ್ಯಂತ ಅವ್ರನ್ನ ಹುಡುಕಿ, ಎಲ್ಲೆಲ್ಲಿ ಯಾವ ಮೂಲೆಯಲ್ಲಿ ಇದಾರೋ, ಯಾವ ಡಿಸ್ಟಿಕ್ ಅಲ್ಲಿ ಇದಾರೋ ಅವ್ರನ್ನೆಲ್ಲ ಹುಡುಕಿ ಒಂದು ಸಮಾವೇಶ ಮಾಡಿದ್ದಾರೆ. ಇದು ಇಲ್ಲಿಗೆ ನಿಲ್ಲಲ್ಲ, ಇನ್ನು ಮುಂದೆಯೂ ಸಹ ಈಗ ವಿದ್ಯಾವಂತರನ್ನ ಗುರುತಿಸಿ, ಒಳ್ಳೊಳ್ಳೆ ಪದವೀಧರನ್ನ ಗುರುತಿಸಿ ಇಂಥ ಕಾರ್ಯಕ್ರಮ ಮಾಡ್ಬೇಕು ಅಂತ ಅವೆಲ್ಲ ಅನ್ಕೊಂಡಿದ್ದೀರಿ. ಮುಂದೆ ಇದು ಯಶಸ್ವಿ ಆಗ್ಲಿ. ಈಗ ನಮ್ಮವ್ರು ಹೇಳ್ತಾ ಇದ್ರು, ನಮ್ಮ ಸಿದ್ದರಾಮಯ್ಯವ್ರು ಹೇಳ್ತಾ ಇದ್ರು, ಮುಂದಿನ ದಿನಗಳಲ್ಲಿ ನಮ್ಮ ಕುರುಬ ಸಮಾಜದವರು ಶ್ರಮ ಪಟ್ರೆ 60 ಕ್ಷೇತ್ರಗಳಲ್ಲಿ ನಾವು ಒಂದ್ ಸೈಡ್ ನಿಂತ್ಕೊಂಡ್ರೆ ಸೊ ಗೆಲ್ಸಂತ ಕೆಪಾಸಿಟಿ ನಮ್ಮ ಕುರುಬ ಸಮಾಜಕ್ಕಿದೆ ಅಂತ ಒಂದು ಹೇಳ್ತಾ, ಅವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ, ನಮ್ಮ ಈ ಸಮಾವೇಶಕ್ಕೆ ಒಳ್ಳೇದಾಗ್ಲಿ, ಇನ್ನು ಮುಂದೆ ಇಂಥ ಸಮಾವೇಶಗಳು ಮಾಡ್ಲಿ ಅಂತ ಹೇಳಿ ನಾವು ಇದು ಮಾಡ್ತಾ ಇದ್ದೀವಿ.
ಸರ್, ತಮ್ಮ ಯಾವ ಕ್ಷೇತ್ರ?
ನಮ್ದು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ. ನಾನೊಬ್ಬ ಕುರುಬ ಸಮಾಜದಲ್ಲಿದ್ದೀನಿ. ಆದ್ರೆ ನನ್ನನ್ನು ಇವತ್ತು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಹೆಚ್ಚಿನ ಒಕ್ಕಲಿಗ ಸಮುದಾಯದ ಕ್ಷೇತ್ರದಲ್ಲಿ ನನ್ನನ್ನ ಒಬ್ಬ ಮಂಡಲ ಅಧ್ಯಕ್ಷರಾಗಿ ನೇಮಿಸಿದ್ದಾರೆ. ಇವತ್ತು ಬಿಜೆಪಿ ವತಿಯಿಂದ ನಾನು ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರ ಮಂಡಲ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ.
ಇರಲಾರ್ದೆ ಇವರು ಯಾವುದಕ್ಕೆ ಈ ತರಹ ನಾವೊಂಚೂರು ಮಾಡೋಣ ಅಂತನ್ನೋದನ್ನ ಮಾಡಿದ್ದಾರೆ, ಈ ಕಾರ್ಯವನ್ನು ಮಾಡಿದ್ದಾರೆ. ಅದ್ರ ಹಿಂದೆ ಒಂದು ಉದಾರತ್ವದ ಗುಣ ಇದೆ. ಆ ಉದಾರತ್ವದ ಗುಣ ಸಮುದಾಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಸಮಾಜಕ್ಕೆ ಸಂಬಂಧಪಟ್ಟಿರ್ಬೋದು, ಯಾವುದಕ್ಕೆ ಆಗಲಿ ಅವರ ಮಿತಿಯ ಒಳಗೆ ಈ ಉದಾರತ್ವವನ್ನು ತೋರಿಸಿದಾರಲ್ಲ, ಇದು ಬಹಳ ದೊಡ್ಡದು ಅನ್ನತಕ್ಕಂಥ ಇದು. ಯಾಕೆಂದ್ರೆ ಸಣ್ಣ ರೀತಿಯೊಳಗೆ ಅವ್ರು ಹೇಳ್ತಾ ಇದ್ದಾರೆ.